ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆ, ಎಷ್ಟೊಂದು ಜನ ಹೋರಾಡಿ ಬಲಿದಾನ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರನ ತಂದ್ಕೊಟ್ರು. ಈ ಸ್ವತಂತ್ರ ದೇಶದಲ್ಲಿ ನಮ್ಮ ಚಿಂತನೆಗಳನ್ನ, ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ವೇದಿಕೆ ಕೊಟ್ಟು ಆಪರ್ಚುನಿಟಿ ಕೊಡ್ತಾ ಇರೋದು ನಮ್ಮ India four I A S. Thank you for that. ಆದ್ರೆ ಈಗಿನ ಯುಗದಲ್ಲಿ ಆ ಸ್ವತಂತ್ರ ಹೆಚ್ಚಾಗಿ ತೊಂದರೆ ಮಾಡ್ತಿರೋದೇ ಜಾಸ್ತಿ ಆಗ್ತಿದೆ. ಇನ್ನೊಬ್ಬ ಮಹಿಳೆನ ಅಥವಾ ಇನ್ನೊಬ್ಬ ಮನುಷ್ಯನ, ಪರಿಸರನ ಮಾಡೋದಕ್ ಮುಂಚೆ ನಾವು ಒಂದು ಪ್ರಶ್ನೆ ಕೇಳ್ಕೊಂಡ್ರೆ ಈ ತಪ್ಪುಗಳಾಗಲ್ವೇನೋ ಅನ್ನೋ ಒಂದು ಪ್ರಶ್ನೆಯನ್ನ ನನ್ನ ಕವನದಲ್ಲಿ ಎತ್ತಿದ್ದೆ. ಆ ಆ ಕವನನ ಮತ್ತೆ ಓದುವಂತಹ ಅವಕಾಶ ಸಿಕ್ಕಿದೆ. ಯಾರಿದ್ದಿರಬಹುದೀ ನಬದಲಿ ಚಂದದ ಎಳೆ ಬಿಡಿಸುತ್ತಲಿ, ಯಾರಿದ್ದಿರಬಹುದೀ ನಬದಲಿ ಚಂದದ ಎಳೆ ಬಿಡಿಸುತ್ತಲಿ, ಕಲ್ಪನೆಗೂ ನಿಲುಕದ ಭಾವ ಆ ಮೂಡಲ ನೇಸರನಿಗೋ ಪಡುವಣವ ಸೇರುವ ತವಕ, ಆ ಮೂಡಲ ನೇಸರನಿಗೋ ಪಡುವಣವ ಸೇರುವ ತವಕ, ತವಕದಲ್ಲೇ ಬರೆಯುತಿಹ ರಂಗಿನ ಚಿತ್ತಾರದಲ್ಲಿ ಶೃಂಗಾರ ಕಾವ್ಯವ, ತವಕದಲ್ಲೇ ಬರೆಯುತಿಹ ರಂಗಿನ ಚಿತ್ತಾರದಲ್ಲಿ ಶೃಂಗಾರ ಕಾವ್ಯವ. ವೈಜ್ಞಾನಿಕ ಲಯದಿ ಶೃಂಗಾರದ ಶ್ರುತಿ ಹಿಡಿವ ತುಡಿತ, ವೈಜ್ಞಾನಿಕ ಲಯದಿ ಶೃಂಗಾರದ ಶ್ರುತಿ ಹಿಡಿವ ತುಡಿತ, ಆವಿಷ್ಕಾರದ ಹೆಸರಲ್ಲಿ ಪ್ರಕೃತಿ ಮಾತೆಯೊಡಲ ತುಳಿತ, ಆವಿಷ್ಕಾರದ ಹೆಸರಲ್ಲಿ ಪ್ರಕೃತಿ ಮಾತೆಯೊಡಲ ತುಳಿತ. ಸ್ವರ ಅಪಸ್ವರಗಳ ತಿಣುಕಾಟದಿ ಮಾನವನ ಅಪಸ್ವರಗಳೇ ವಿಪರೀತ, ಸ್ವರ ಅಪಸ್ವರಗಳ ತಿಣುಕಾಟದಿ ಮಾನವನ ಅಪಸ್ವರಗಳೇ ವಿಪರೀತ. ತನ್ನೊಡಲ ಕೂಸುಗಳ ಕಾಪಲರಿಯದವ, ತನ್ನೊಡಲ ಕೂಸುಗಳ ಕಾಪಲರಿಯದವ, ದಿಶಾ ನಿರ್ಭಯ ಸೌಜನ್ಯ ಪ್ರಕರಣಗಳಿಗೆ ಸಾಕ್ಷಿಯಾದವ, ದಿಶಾ ನಿರ್ಭಯ ಸೌಜನ್ಯ ಪ್ರಕರಣಗಳಿಗೆ ಸಾಕ್ಷಿಯಾದವ. ಇನ್ನು ಇನ್ನು ಮೂಕ ಪ್ರಕೃತಿಯ ಮಿಡಿತವ ತಿಳಿವನೇ, ಇನ್ನು ಮೂಕ ಪ್ರಕೃತಿಯ ಮಿಡಿತವ ತಿಳಿವನೇ, ತನಗೆ ತಂಪನಿತ್ತ ತಾವ ಪೊರೆವನೆ, ತನಗೆ ತಂಪನಿತ್ತ ತಾವ ಪೊರೆವನೆ ಪೊರೆವನೆ. Thank you.